Gamya Kannada Prapancha YouTube ಚಾನಲ್ಗೆ ಸ್ವಾಗತ. ಈ ದಿನ ನಾವು ಬೆಂಗಳೂರು ವಿಶ್ವವಿದ್ಯಾನಿಲಯದ ಎರಡನೇ ಸೆಮಿಸ್ಟರ್ BCA ಇವರ ಗದ್ಯವಾದಂತಹ ಕರ್ನಾಟಕ ರೈತ ಚಳವಳಿ ತಾಳಿಕೆಯ ಮಾರ್ಗ ಈ ಗದ್ಯದ ಬಗ್ಗೆ ವಿವರಣೆಯನ್ನು ಕೇಳೋಣ. ಈ ಗದ್ಯವನ್ನು ಬರೆದವರು hi.shi.ramachandregowda. ಕೃಷಿ ಅನ್ನುವಂಥದ್ದು ಜಗತ್ತಿನ ಅತ್ಯಂತ ದೊಡ್ಡದಾದಂತಹ ವ್ಯಾಪಾರ ವಹಿವಾಟು ಆಗಿದೆ ಅಂತಲೇ ಹೇಳ್ಬೋದು. ಪ್ರಪಂಚದಾದ್ಯಂತ ಕೃಷಿಯಲ್ಲಿ ನಿರತರಾಗಿರುವಂತಹ ಎಷ್ಟೋ ಜನ ವ್ಯಕ್ತಿಗಳು ಇದ್ದಾರೆ. ಅಂಥದ್ರಲ್ಲಿ ಭಾರತ ಕೃಷಿ ಪ್ರಧಾನವಾದಂತಹ ದೇಶ ಅಂತ ಹೇಳಿದರೆ ತಪ್ಪಾಗಲಾರ್ದು. ರೈತರೇ ಭಾರತದ ಬೆನ್ನೆಲುಬು, ವ್ಯವಸಾಯವೇ ಭಾರತದ ಬೆನ್ನೆಲುಬು ಅಂತ ಹೇಳಿದ್ರೆ ಸರಿಯಾದಂತಹ ಹೇಳಿಕೆ ಆಗುತ್ತೆ. ಹಾಗೆ ರೈತರು ಪ್ರಮುಖವಾಗಿ ಪ್ರತಿನಿತ್ಯ ತಮ್ಮ ಹೊಲಗದ್ದೆಗಳಲ್ಲಿ ನೇರವಾಗಿ ಮತ್ತು ಪರೋಕ್ಷವಾಗಿ ದುಡಿತಲೇ ಇದ್ದಾರೆ. ದೇಶದ ಆರ್ಥಿಕ ಚಟುವಟಿಕೆಗೆ ಸಪೋರ್ಟಿವ್ ಸಿಸ್ಟಮ್ ಆಗಿ ಇದ್ದಾರೆ ಅಂತ ನಾವು ಹೇಳ್ಬೋದು. ಆದರೆ ಅಂತಹ ರೈತರನ್ನು ಒಂದು ಸಮಯದಲ್ಲಿ ಅವಿದ್ಯಾವಂತರು, ದಡ್ಡರು, ನಿಷ್ಪ್ರಯೋಜಕರು ಅಂತೆಲ್ಲ ಹೇಳಿ ಕಡೆಗಣಿಸಲಾಗಿತ್ತು. ಊರಿಗೆ ಆತ ಗೌಡನಾಗಿದ್ದರೂ ಕೂಡ ಅಕ್ಷರದ ಜಾಣ್ಮೆ ಇಲ್ಲದಿದ್ದಂತಹ ಕಾರಣದಿಂದ ಆತ ಯಾವ್ದಾದ್ರು ಕಚೇರಿಗಳಿಗೆ ಹೋದರೆ, ಆಡಳಿತಾತ್ಮಕ ಕೆಲಸಗಳನ್ನು ಮಾಡಿಸ್ಕೊಳ್ಳೋದಕ್ಕೆ ಹೋದರೆ ಆತನನ್ನು ಕುರಿತಾಗಿ ಹಂಗಿಸ್ಕೊಳ್ತಾ ಇದ್ರು. ಹೀಗೆ ಗ್ರಾಮೀಣ ಭಾಗದಲ್ಲಿ ರೈತರಿಗೆ ಒದಗ್ತಿದ್ದಂತಹ ಈ ಪರಿಸ್ಥಿತಿಯನ್ನು ತಡೆಗಟ್ಟಬೇಕು ಅನ್ನುವಂತಹ ಒಂದು ಯೋಚನೆ ಒಂದು ಗುಂಪಿನ ಜನರಲ್ಲಿ ಹುಟ್ಟೋದಕ್ಕೆ ಶುರುವಾಯಿತು. ಇದರ ಪರಿಣಾಮವಾಗಿ ತಲತಲಾಂತರದಿಂದಲೂ ಕೂಡ ಪ್ರಶ್ನೆಗಳನ್ನೇ ಕೇಳದೆ ಪ್ರಾಣಿಗಳಂತೆಯೇ ತಲೆಬಗ್ಗಿಸಿ ದುಡಿತಿದ್ದಂತಹ ರೈತ ಮೊದಲ ಬಾರಿಗೆ ತಲೆ ಎತ್ತಿ ಮಾತಾಡಬೇಕು ಅಂತ ಹೇಳಿ ನಿರ್ಣಯಿಸ್ದ. ಅದರ ಫಲವಾಗಿ ಕರ್ನಾಟಕದಲ್ಲಿ 1980ರ ಆರಂಭದಲ್ಲಿ ರೈತ ಚಳುವಳಿ ಹುಟ್ಟಿಕೊಳ್ಳುತ್ತೆ. ಹಾಗಾಗಿ ಕರ್ನಾಟಕದ ರೈತರ ಪಾಲಿಗೆ ಆ ಚಳವಳಿ ಹೊಸ ಸೂರ್ಯ ಹುಟ್ಟಿದ ಹಾಗೆ ಆಯಿತು ಅನ್ನುವಂಥದ್ದು ಈ ಪಾಠದ ಪ್ರವೇಶಿಕೆಯಾಗಿದೆ ಮಕ್ಕಳೇ. ಚಳವಳಿ, ಈ ಚಳವಳಿ ಅನ್ನೋದು ಒಂದು ಶಾಶ್ವತವಾದಂತಹ ವಿಧಾನ ಅಲ್ಲ, ನಿರೀಕ್ಷಿತ ಜೀವನ ವಿಧಾನವನ್ನು ಪಡ್ಕೊಳ್ಳೋದಕ್ಕೆ ನಡೆಸುವಂತಹ ಒಂದು ಸಾಮಾಜಿಕ ಪ್ರಕ್ರಿಯೆ. ಅಂದರೆ ಯಾವುದೇ ಒಂದು ಸಮಸ್ಯೆಗೆ ಚಳವಳಿ ಅನ್ನುವಂಥದ್ದು ಪರಿಹಾರ ಅಲ್ಲ, ಶಾಶ್ವತವಾದಂತಹ ಪರಿಹಾರ ಅಲ್ಲ. ತತ್ಕಾಲಕ್ಕೆ ಆ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಒಂದು ಪ್ರಯತ್ನವನ್ನು ಹುಟ್ಟು ಹಾಕುವಂತಹ, ಒಂದು ಆರಂಭವನ್ನು ಮಾಡುವಂತಹ ಒಂದು ಕ್ರಿಯೆ ಅಂತ ಹೇಳಿ ಭಾವಿಸ್ಬೋದು. ಒಂದು ಚಳವಳಿ ಕೊನೆಯಿಲ್ಲದೆ ನಡೀತಾ ಇದೆ ಅಂದರೆ ಅದೊಂಥರ ಬೇಜಾರಿನ ಸಂಗತಿ ಅಂತ ಹೇಳ್ಬೋದು. ಅದರರ್ಥ ಆ ಚಳವಳಿಗೆ ನಿಗದಿತವಾದಂತಹ ಕಾರಣ ಇಲ್ಲ, ಸರಿಯಾದಂತಹ ಕಾರಣ ಇಲ್ಲ, ಅಗತ್ಯತೆಯ ಕೊರತೆ ಇದೆ ಅಂತ ಹೇಳಿ ನಾವು ತಿಳಿಬೇಕಾಗತ್ತೆ. ಆ ಅಗತ್ಯದ ಕೊರತೆಯನ್ನು ಪೂರೈಸ್ಕೊಳ್ಳೋದು ನಮ್ಮ ಮಾನವ ಜೀವನದ ಸಾಂಸ್ಕೃತಿಕ ಕಥೆ, ಚರಿತ್ರೆ ಅನ್ನುವಂಥದ್ದನ್ನು ಇಲ್ಲಿ ಲೇಖಕರು ಹೇಳ್ತಾ ಹೋಗ್ತಾರೆ. ಹಾಗಾದರೆ ಈ ಚಳವಳಿ ಅನ್ನೋದು ಏನಕ್ಕೆ ನಡೆಯುತ್ತೆ? ಒಬ್ಬ ವ್ಯಕ್ತಿಗೋಸ್ಕರ ನಡೆಯುತ್ತಾ, ಅಥವಾ ಒಂದು ಸಮಾಜಕ್ಕೋಸ್ಕರ ನಡೆಯುತ್ತಾ, ಅಥವಾ ಸೃಜನಶೀಲತೆಗಾಗಿ ಅಂದರೆ ಒಂದು ಹೊಸತನ್ನು ತರೋದಕ್ಕಾಗಿ ನಡೆಯುತ್ತಾ?
ಅನ್ನೋ ಅಂಥದ್ದನ್ನು ನಾವು ತಿಳಿಬೇಕಾಗತ್ತೆ. ಬೆಳೆಯುವಂತಹ ಸಮಾಜಕ್ಕೆ ಚಳವಳಿ ಅನ್ನುವಂಥದ್ದು ಒಂದು ಹೊಸ ಸ್ಪಿರಿಟನ್ನು ಕೊಡುತ್ತೆ, ಒಂದು ಹೊಸ ಸ್ಪೋರ್ಟಿವ್ ಸ್ಪಿರಿಟನ್ನು ಕೊಡುವಂತಹ ಪ್ರಕ್ರಿಯೆಯಾಗಿದೆ, ಜೀವಧಾತುವನ್ನು ಕೊಡುವಂತಹ ಪ್ರಕ್ರಿಯೆಯಾಗಿದೆ. ಬದುಕುವಂತಹ ಅವಶ್ಯಕತೆಗಾಗಿ ನಾವು ಹೋರಾಡಲೇಬೇಕು. ಹೋರಾಟ ಮಾಡದೆ ಹೋದರೆ ನಾವು ಏನನ್ನೂ ಕೂಡ ಪಡೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದು ಬಿಸ್ನೆಸ್ನ ಒಂದು ತಂತ್ರಗಾರಿಕೆಯನ್ನು ಕೂಡ ತೋರಿಸ್ಕೊಡುತ್ತೆ. ಮೇಲ್ಜಾತಿಯವರು ಮೀಸಲಾತಿಗೋಸ್ಕರ ಹೋರಾಟನ ಶುರು ಮಾಡ್ತಾರೆ. ಹಾಗೆ ಕೆಳ ವರ್ಗಗಳವರು ದೇಶದಲ್ಲಿ ಎಲ್ಲರಂತೆ ನಾವು ಕೂಡ ಮೇಲೆ ನಿಲ್ಲಬೇಕು, ತಲೆ ಎತ್ತಿ ನಿಲ್ಲಬೇಕು ಅನ್ನೋದಕ್ಕಾಗಿ ಚಳವಳಿಯನ್ನು ಮಾಡ್ತಾರೆ. ಸೊ ಚಳವಳಿ ಅನ್ನೋದು ಒಂದು ಗುಂಪಿನ ಅಥವಾ ಒಂದು ಸಮಾಜದ ಒಂದು ಬದಲಾವಣೆಗಾಗಿ ನಡೆಯುತ್ತೆ ಅನ್ನೋವಂಥದ್ದನ್ನು ನಾವಿಲ್ಲಿ ತಿಳಿಬೇಕಾಗತ್ತೆ. ಭಾರತದ ಒಂದು ಸಂದರ್ಭದಲ್ಲೇ ಆಗಲಿ ಅಥವಾ ಕರ್ನಾಟಕದ ಒಂದು ದೃಷ್ಟಿಕೋನದಲ್ಲೇ ಆಗಲಿ ರೈತನನ್ನು ಕೇವಲ ಒಕ್ಕಲಿಗ, ಲಿಂಗಾಯತ, ಕುರುಬ ಅಂತ ಹೀಗೆ ಭಿನ್ನ ಮಾಡಿ ಹೇಳೋಕ್ಕಾಗಲ್ಲ. ಇದೊಂದು ಅಖಂಡವಾದಂತಹ ಉತ್ಪಾದನಾ ಪದ್ಧತಿ ಮತ್ತು ಜೀವನ ವಿಧಾನ ಅಂತ ಹೇಳಿ ನಾವು ಗುರುತಿಸ್ಬೇಕಾಗುತ್ತೆ. ರೈತ ಅನ್ನೋದು ಯಾವುದೋ ಒಂದು ಜಾತಿಗೆ ಅಂಟಿಸಿರುವಂತಹ ಲೇಬಲ್ ಅಲ್ಲ, ಅದೊಂದು ಲೈಫ್ ಸ್ಟೈಲ್ ಅನ್ನುವಂತಹ ರೀತಿಯಲ್ಲಿ ನಾವು ಅದನ್ನು ಗುರುತಿಸ್ಬೇಕಾಗತ್ತೆ. ಕೃಷಿ ಜಗತ್ತಿನ ಮೊದಲ ರೆವಲ್ಯೂಷನರಿ ಸಿಸ್ಟಮ್ ಅಂತ ಹೇಳಿ ಹೇಳಬಹುದು, ಕ್ರಾಂತಿಕಾರಕ ಅನ್ವೇಷಣೆ ಅಂತ ಹೇಳ್ಬೋದು. ಎಲ್ಲ ವೃತ್ತಿಗಳನ್ನು ಒಳಗೊಂಡಂತಹ ವೃತ್ತಿ ಇದು ಅಂತ ನಾವು ಕರಿಬೇಕಾಗತ್ತೆ. ಅಂದರೆ ತುಂಬ ಜನರು ಜೀವನ ನಡೆಸೋದಕ್ಕೆ ಸಾಧನವಾದಂತಹ ಒಂದು ಉದ್ಯೋಗ ಈ ಕೃಷಿ ಅಂತ ಹೇಳಿ ಇಲ್ಲಿ ಲೇಖಕರು ಅರ್ಥೈಸ್ತಾ ಹೋಗ್ತಾರೆ. ರೈತರನ್ನು ನಾವು ಇಂತಹ ಟೊಟ್ಯಾಲಿಟಿಯಲ್ಲಿ ಗುರುತಿಸ್ಬೇಕು, ಒಟ್ಟಾರೆಯಾಗಿ ಗುರುತಿಸ್ಬೇಕು. ಇಲ್ಲದೆ ಹೋದರೆ ಈ ಕೃಷಿ ಅನ್ನೋದು ಹೇಗಿರುತ್ತೆ ಅಂತಂದರೆ ಅದು ನಮ್ಮ ಪ್ರೊಡಕ್ಟಿವಿಟಿ ಸಿಸ್ಟಮ್ ಅನ್ನೋದನ್ನು ನೋಡದೆ ಅದು ಕೇವಲ ಜಾತಿಯ ಹೆಸರಲ್ಲಿ ಉಳ್ಕೊಳ್ಳುವಂತಹದ್ದಾಗತ್ತೆ. ಅದು ಆಗಬಾರದು ಅನ್ನೋದನ್ನು ಇಲ್ಲಿ ಲೇಖಕರು ಹೇಳ್ತಾರೆ. ಕುಶಲಕರ್ಮಿಗಳು ಅಂದರೆ ಸ್ಕಿಲ್ ಬೇಸ್ಡಲ್ಲಿ ಕೆಲಸ ಮಾಡುವಂತಹ ಉದ್ಯೋಗಿಗಳಿದಾರಲ್ಲ, ಅವರು ಕೃಷಿಕನಿಗಿಂತ ಅಂದರೆ ರೈತನಿಗಿಂತ ಸ್ವಲ್ಪ ಹೆಚ್ಚು ಸಾಮರ್ಥ್ಯವನ್ನು, ಗೌರವವನ್ನು ಹೊಂದಿರ್ತಾರೆ ಅನ್ನೋವಂಥದ್ದು ಇಲ್ಲಿ ಲೇಖಕರು ಹೇಳುವಂತಹ ವಿಚಾರ ಆಗಿದೆ. ಕೃಷಿಯಲ್ಲಿ ಇವರಿಗೆ ಎರಡನೇ ದರ್ಜೆ ಸ್ಥಾನ ಸಿಗುತ್ತೆ, ಅಂದರೆ ಸೆಕೆಂಡ್ ಪ್ಲೇಸ್ ಸಿಗುತ್ತೆ. ಜಾತಿ ಅನ್ನುವಂತಹ ಶನಿ ಈ ಕೃಷಿಯಲ್ಲಿ ಬರದೆ ಹೋದರೆ ಇಲ್ಲಿ ಕೃಷಿಕ ಲೇಬರ್ ಆಗಿರೋಲ್ಲ ಅಂತ ಹೇಳ್ತಾರೆ. ಅಂದರೆ ರೈತ ಇಲ್ಲಿ ಮ್ಯಾನ್ಯುಯಲ್ ಲೇಬರ್ ಆಗಿದ್ದರೆ ಕುಶಲಕರ್ಮಿ ಅಂದರೆ ಸ್ಕಿಲ್ ಬೇಸ್ಡ್ ಉದ್ಯೋಗಿ ಇರ್ತಾನಲ್ಲ, ಅವನು ಮೆಂಟಲ್ ಲೇಬರ್ ಆಗಿರ್ತಾನೆ ಅನ್ನೋವಂಥದ್ದನ್ನು ಇಲ್ಲಿ ಹೇಳ್ತಾ ಹೋಗ್ತಾರೆ. ಒಟ್ಟಾರೆ ಕೃಷಿಯಲ್ಲಿ ಕೆಲಸ ಮಾಡುವಂತಹ ವ್ಯಕ್ತಿಗೆ ದೇಹ ಕ್ರಿಯಾಶೀಲವಾಗಿರಬೇಕು, ಅದೇ ರೀತಿ ಕುಶಲಕರ್ಮಿಗೆ ಮನಸ್ಸು ಕ್ರಿಯಾಶೀಲವಾಗಿರಬೇಕು ಅನ್ನುವಂಥದ್ದನ್ನು ಇಲ್ಲಿ ಸ್ಪಷ್ಟತೆಯಿಂದ ತಿಳಿಸ್ತಾರೆ.
ಅಂದರೆ ಇಲ್ಲಿ ಒಬ್ಬರದ್ದು ದೈಹಿಕವಾದಂತಹ ಶ್ರಮ, ಇನ್ನೊಬ್ಬರದ್ದು ಮಾನಸಿಕವಾದಂತಹ ಶ್ರಮ ಅನ್ನೋವಂಥದ್ದನ್ನು ಹೇಳ್ತಾರೆ. ಆದರೆ ಎರಡೂ ಕೂಡ ಕಸುಬೇ ಆಗಿರುತ್ತೆ, ಅಂದರೆ ಕೆಲಸವೇ ಆಗಿರುತ್ತೆ ಅಲ್ವೇ ಅನ್ನೋದನ್ನು ನಾವು ಯೋಚಿಸಬೇಕಾಗತ್ತೆ. ಯಾವಾಗ ಈ ಮನಸ್ಸು ದೇಹವನ್ನು ವಂಚನೆ ಮಾಡೋದಕ್ಕೆ ಶುರು ಮಾಡ್ತೋ ಅವತ್ತಿಂದ ಕೃಷಿ ಕ್ಷೇತ್ರದ ಪತನ ಶುರುವಾಯಿತು ಅಂತ ಹೇಳ್ತಾ ಹೋಗ್ಬೋದು. ಅಂದರೆ ಸ್ಕಿಲ್ ಬೇಸ್ಡ್ ಆಗಿ ಕೆಲಸ ಮಾಡುವಂತಹವರು ಬೇಗ ಬೆಳೀತಾ ಹೋಗ್ತಾರೆ. ಅದರಿಂದ ಅವರು ಅಹಂಕಾರ, ಆಸ್ತಿಯನ್ನು ಸಂಪಾದನೆ ಮಾಡ್ಕೊಳ್ತಾ ಹೋಗ್ತಾರೆ. ಅದು ಎಲ್ಲೋ ಒಂದು ಕಡೆ ದೈಹಿಕ ಶ್ರಮವನ್ನು ಪೂರೈಸಿಕೊಂಡು ಕೆಲಸ ಮಾಡ್ತಿದ್ದಂತಹ ರೈತರನ್ನು ಕೆಳಗಡೆ ಹಾಕಿ ತುಳಿಲಿಕ್ಕೆ ಅವರದ್ದೇ ಆದಂತಹ ಒಂದು ಸ್ಥಳೀಯವಾದಂತಹ ಪ್ರಭುತ್ವವನ್ನು ಫಿಕ್ಸ್ ಮಾಡ್ಕೊಳ್ತಾರೆ. ಆ ರೀತಿಯಾಗಿ ಮುಂದೆ ರೈತನನ್ನು ಆಳುವಂತಹ ಒಂದು ವಿಚಾರಗಳು ಆರಂಭ ಆಗ್ತಾ ಹೋಯಿತು ಅಂತ ಹೇಳಲಾಗುತ್ತೆ. ಹೀಗೆ ಜೀವನ ವಿಧಾನಕ್ಕೆ, ಅದರಲ್ಲೂ ದೇಹಶ್ರಮವೇ ಮೊದಲಾಗಿರುವಂತಹ ಜೀವನ ವಿಚಾರಕ್ಕೆ ಈ ಸ್ಕಿಲ್ ಅನ್ನುವಂಥದ್ದು ಒಂದು ದುರಂತದ ರೀತಿಯಲ್ಲಿ ಅಂಟ್ಕೊಂಡ್ಬಿಡ್ತು. ಇದರಿಂದ ಸಮಾಜದಲ್ಲಿ ಮತ್ತೆ ಶೋಷಣೆ ಅನ್ನೋದು ಮೊದಲಾಗ್ತಾ ಹೋಯಿತು ಅನ್ನೋವಂಥದ್ದನ್ನು ಹೇಳ್ತಾರೆ. ಪ್ರಗತಿಯ ಕಡೆಗೆ ಹೋಗಬೇಕಾದಂತಹವರು ತಮ್ಮ ಅಹಂಕಾರ ಮತ್ತು ಅಧಿಕಾರಗಳಿಂದ ಸಾಮಾಜಿಕ ಪ್ರಗತಿಯನ್ನು ಕೆಳಗಡೆಗೆ ತೆಗೆದುಕೊಳ್ತಾ ಹೋಗ್ತಾರೆ ಅನ್ನೋವಂಥದ್ದನ್ನು ಇಲ್ಲಿ ಲೇಖಕರು ಹೇಳ್ತಾ ಹೋಗ್ತಾರೆ. ಹಾಗಾಗಿ ಮುಂದೆ ರೈತ ಅಂದ್ಕೊಳ್ತಾನೆ, ಅಯ್ಯೋ ತನಗೆ ಮರ್ಯಾದೆ ಸಿಗಬೇಕು ಅಂತ ಹೇಳಿದ್ರೆ ತಾನು ಕೃಷಿಯನ್ನು ಮಾಡೋದನ್ನು ಬಿಟ್ಟು ಯಾವುದಾದರೂ ಸ್ಕಿಲ್ಗಳನ್ನು ಕಲ್ತ್ಕೊಂಡು ಹೊರಗಡೆ ನಗರಗಳಲ್ಲಿ ಹೋಗಿ ಕೆಲಸ ಮಾಡಬೇಕು ಅನ್ನುವಂತಹ ಒಂದು ಸಿಚುಯೇಷನನ್ನು ಸಮಾಜದಲ್ಲಿ ಇವರು ಸೃಷ್ಟಿ ಮಾಡಿದ್ರು ಅನ್ನುವಂಥದ್ದನ್ನು ಹೇಳ್ತಾರೆ. ಬದುಕೋದಕ್ಕೆ ದಿಕ್ಕು ಕಾಣಲ್ಲ ಅಂದರೆ ಏನರ್ಥ? ಅದಕ್ಕೆ ಇಲ್ಲಿ ಲೇಖಕರು ಒಂದು ಉದಾಹರಣೆಯನ್ನು ತೆಗೆದುಕೊಳ್ತಾರೆ. ಅಂಡಮಾನ್ ದ್ವೀಪದಲ್ಲಿ ಜರವಾ ಅನ್ನುವಂತಹ ಟ್ರೈಬಲ್ ಪೀಪಲ್ ಇದ್ದಾರೆ. ಅವರನ್ನು ನೋಡಿದ್ರೆ ನಾವು ಪಾಪ ಅಂತ ಅಂದ್ಕೋಬೇಕಾಗುತ್ತೆ ನಿಜವಾಗಿಯೂ. ಯಾಕೆ ಅಂದರೆ ಅವರು ಹೊರಗಿನ ಜಗತ್ತಿನ ಜೊತೆಗೆ ಸಂಪರ್ಕನೇ ಇಲ್ಲದೆ ಬೇಟೆಯನ್ನು ಆಡಿಕೊಂಡು ಕಾಡುಗಳಲ್ಲಿ ಸಿಕ್ಕಂತಹ ಆಹಾರ ಪದಾರ್ಥಗಳನ್ನು ಸಂಗ್ರಹಿಸಿಕೊಂಡು ಅವರ ಜೀವನವನ್ನು ಅವರು ಕಳೀತಾ ಇದ್ರು. ಅವರಿಗೆ ಯಾವುದೇ ಹಣಕಾಸಿನ ಆಸೆ ಆಸಕ್ತಿಗಳಿಲ್ಲ. ಹೊರಗಡೆ ಪ್ರಪಂಚಕ್ಕೆ ಅವರು ಸಂಪೂರ್ಣವಾಗಿ ಡಿಸ್ಕನೆಕ್ಟೆಡ್ ಆಗಿ ಬದುಕ್ತಾ ಇದ್ರು. ಆದರೆ ಇತ್ತೀಚೆಗೆ ಏನಾಗ್ತಾ ಇದೆ, ಅಲ್ಲಿನ ಪ್ರವಾಸೋದ್ಯಮವನ್ನು ಬೆಳೆಸೋದಕ್ಕೆ ಮತ್ತು ಹೆದ್ದಾರಿಗಳನ್ನು ನಿರ್ಮಾಣ ಮಾಡೋದಕ್ಕೆ ಅಂತ ಹೇಳಿ ಅವರನ್ನು ಒಕ್ಕಲೆಬ್ಬಿಸುವಂತಹ ಕೆಲಸಗಳು ನಡೀತು. ಅಂದರೆ ಅವರು ತಮ್ಮ ಜಾಗವನ್ನೇ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಒದಗಿ ಬಂತು. ಆದರೆ ಮುಂದೆ ಅದಕ್ಕೆ ಹೋರಾಟವನ್ನು ನಡೆಸಿ ಅಲ್ಲಿ ಅವರನ್ನು ಹೊರದೂಡೋದನ್ನು ತಡೆಯಲಾಗಿದೆ. ಆದರೂ ಕೂಡ ಇವತ್ತಿಗೂ ಕೂಡ ಆ ಜರವಾ ಜನಾಂಗ ತಮ್ಮ ಜೀವನವನ್ನು ನಡೆಸೋದಕ್ಕೆ ಈ ಹೊರ ಜಗತ್ತಿನಿಂದ ದೂರವಿದ್ದುಕೊಂಡು ಉಳ್ಕೊಳ್ಳೋದಕ್ಕಾಗಿ, ಅಂದರೆ ಸರ್ವೈವಲ್ಗಾಗಿ ಅವರು ಕಷ್ಟವನ್ನು ಪಡ್ತಿದ್ದಾರೆ ಅನ್ನೋವಂಥದ್ದನ್ನು ಇಲ್ಲಿ ಉದಾಹರಣೆಯಾಗಿ ಕೊಡ್ತಾರೆ. ಆದರೆ ಇದೇ ನಮ್ಮ ದೇಶದಲ್ಲಿ ವಿಜಯ್ ಮಲ್ಯನಂತಹ ಕೆಲವು ವ್ಯಕ್ತಿಗಳಿದ್ದಾರೆ, ಸಾಲನ ಮಾಡಿ ದೇಶವನ್ನೇ ಬಿಟ್ಟು ಓಡೋಗಿದ್ದಾರೆ. ಆದರೂ ಸಹಿತ ಅಂತಹವರ ಒಂದು ರಾಕ್ಷಸ ಸಂತಾನ ಭಾರತದಲ್ಲಿ ಬೇಕಾದಷ್ಟಿದೆ. ಅಂದರೆ ಉದ್ಯಮ ಲಾಭದಾಯಕವಾಗಿದ್ದರೆ ಅವನು ಇಡೀ ಭಾರತವನ್ನು ಆಳುವಂತಹ ದಣಿಯಾಗಿರ್ತಾನೆ. ಒಂದು ವೇಳೆ ಅವನ ಉದ್ಯೋಗ ಏನಾದರೂ ರೋಗಗ್ರಸ್ತ ಆಗೋಯ್ತು ಅಂತಂದರೆ ಅದು ಒಂದು ಆಪದ್ದನ ಸಂಗ್ರಹ ಇದ್ದ ಹಾಗೆ. ಅಂದರೆ ಎಮರ್ಜೆನ್ಸಿಗಾಗಿ ನಾವು ಒಂದಿಷ್ಟು ಹಣವನ್ನು ಇಟ್ಟಿರ್ತೀವಲ್ಲ, ಆ ಥರ ಅವರು ನಮಗೆ ದೇಶಕ್ಕೆ ಮುಂದೆ ಒಳ್ಳೆತನಾದರೂ ಮಾಡ್ಬೋದು ಅಥವಾ ಕೆಡುಕನ್ನಾದರೂ ಮಾಡ್ಬೋದು. ಆದರೆ ಅವರು ಬದುಕುವಂತಹ ಅವಕಾಶನ ಕಳ್ಕೊಂಡಿಲ್ಲ. ಈ ದೇಶ ಅಲ್ದಿದ್ರೆ ಈ ದೇಶ ಬಿಟ್ಟು ಓಡೋಗಿ ಬೇರೆ ದೇಶದಲ್ಲಾದರೂ ಬದುಕ್ತಾ ಇರ್ತಾರೆ. ಆದರೆ ಜರವ ಬುಡಕಟ್ಟು ಜನಾಂಗದವರ ಪರಿಸ್ಥಿತಿ ಹಾಗಲ್ಲ. ಅವರಿಗೆ ಆ ಅರಣ್ಯ ಪ್ರದೇಶ ಬಿಟ್ಟರೆ ಬೇರೆ ಜಗತ್ತಲ್ಲಿ ಬದುಕೋದಕ್ಕೆ ಗೊತ್ತಿಲ್ಲ. ಹಾಗೆ ಬದುಕೋದಕ್ಕೂ ಕೂಡ ಅವರು ಸರ್ವೈವಲ್ ಪ್ರಾಬ್ಲಮ್ಸನ್ನು ಇಟ್ಕೊಂಡಿರ್ಬೇಕಾಗತ್ತೆ. ಆ ಸರ್ವೈವಲ್ ಪ್ರಾಬ್ಲಮ್ ಜೊತೆಗೆ ಅವರು ಪ್ರತಿನಿತ್ಯ ಸರ್ಕಾರದ ಜೊತೆಗೆ ಹೋರಾಡಬೇಕು, ಅಧಿಕಾರದ ಜೊತೆಗೆ ಹೋರಾಡಬೇಕು, ಪ್ರವಾಸಿಗರೊಂದಿಗೆ ಹೋರಾಡಬೇಕು, ಕಷ್ಟದಲ್ಲಿಯೇ ಜೀವನವನ್ನು ನಡೆಸಬೇಕು ಅನ್ನೋವಂಥದ್ದನ್ನು ಅಲ್ಲಿ ವ್ಯತ್ಯಾಸಗಳನ್ನು, ಡಿಫ್ರೆನ್ಸಸನ್ನು ಹೇಳ್ತಾ ಹೋಗ್ತಾರೆ. ಆದರೆ ರೈತ ಎಲ್ಲಿ ಓಡೋಗ್ತಾನೆ? ಈಗ ಬಿಸ್ನೆಸ್ ಮ್ಯಾನು ಬಿಸ್ನೆಸ್ ಆಗಿಲ್ಲ ಅಂದರೆ ಓಡೋದ ಅಲ್ವಾ? ಆದರೆ ರೈತ ಎಲ್ಲಿಗಾದ್ರೂ ಓಡೋಗ್ತಾನ? ಅವನು ಹಾಕೋ ಬಂಡವಾಳ ಭೂಮಿ ಮೇಲೇ ಇರುತ್ತೆ, ಭೂಮಿಯಲ್ಲೂ ಓಡೋಗಲ್ಲ, ಅದು ಅಲ್ಲೇ ಇರುತ್ತೆ, ಆಯಿತಾ? ಅದು ಹೂಡಿಕೆ ಬಂಡವಾಳ ಆಗಿ ಇರುತ್ತೆ, ಇನ್ವೆಸ್ಟ್ಮೆಂಟ್ ಆಗಿ ಇರುತ್ತೆ. ಆ ಇನ್ವೆಸ್ಟ್ಮೆಂಟು ಪ್ರೊಡಕ್ಟಿವ್ ಆಗಿ ನಮಗೆ ಪ್ರಾಫಿಟಬಲ್ ಆಗಬೇಕು. ಅದು ಆಗದೆ ಹೋದರೆ, ಸೋತೋದರೆ ಅವನಿಗೆ ಬದುಕೋದಕ್ಕೂ ಕೂಡ ಹಕ್ಕು ಇಲ್ಲದಂತೆ ನಮ್ಮ ಸರ್ಕಾರ ಮತ್ತು ಬ್ಯಾಂಕ್ಗಳು ಮಾಡ್ತಾರೆ. ಇದರಿಂದಾಗಿ ಆತ ಏನು ಮಾಡ್ತಾನೆ, ಬದುಕಬೇಕು ಅನ್ನುವಂತಹ ನಂಬಿಕೆಯನ್ನು ಕಳೆದುಕೊಳ್ತಾ ಹೋಗ್ತಾನೆ. ಎಷ್ಟು ಒಂದು ವಿಚಿತ್ರವಾದ ಸಂಗತಿ ಅನ್ನೋದನ್ನು ನೀವಿಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ ಮಕ್ಕಳೇ. ಉದ್ಯಮಿಗಳು ವ್ಯಾಪಾರ ಆಗಿಲ್ಲ, ಬಿಸ್ನೆಸ್ ಆಗಿಲ್ಲ ಅಂತ ಹೇಳಿದ್ರೆ ಸಾಲ ಮಾಡಿಕೊಂಡು ದೇಶ ಬಿಟ್ಟು ದೇಶಕ್ಕೆ ಓಡೋಗ್ಬೋದು, ಅವ್ರ ಮೇಲೆ ಯಾವುದೇ ರೀತಿಯಾದಂತಹ ಕ್ರಮ ತಗೊಳ್ಳಲ್ಲ, ಶಿಸ್ತು ಕ್ರಮ ಜರುಗಿಸಲ್ಲ. ಆದರೆ ರೈತ ಭೂಮಿ ಮೇಲೇ ಬಂಡವಾಳ ಹಾಕಿ ಆ ಭೂಮಿ ಫಲ ಕೊಟ್ಟಿಲ್ಲ ಅಂತಂದಾಗ, ಅದನ್ನು ತೀರ್ಸೋಕ್ಕಾಗಿಲ್ಲ ಅಂದರೆ ಆತ ಕಷ್ಟಪಡಬೇಕು, ಸಾವನ್ನು ಹೊಂದಬೇಕು. ಹಾಗಾಗಿ ರೈತ ಸೋಲೋದಕ್ಕೆ ಇಲ್ಲಿ ಸಾಕಷ್ಟು ದಾರಿಗಳಿದ್ದಾವೆ ಅನ್ನೋವಂಥದ್ದನ್ನು ಲೇಖಕರು ಇಲ್ಲಿ ಹೇಳ್ತಾರೆ. ಇಲ್ಲಿ ಲೇಖಕರು ಏನು ಹೇಳಕ್ಕೆ ಹೊರಟಿದ್ದಾರೆ ಅಂದರೆ, ನಾವಿನ್ನೂ ಕೂಡ ತಿಳುವಳಿಕೆಯ ಕೊರತೆಯಲ್ಲೇ ಬದುಕ್ತಾ ಇದ್ದೀವಿ. ಭಾರತ ಇವತ್ತು ಕೇವಲ ಭಾರತವಾಗೇ ಉಳ್ಕೊಂಡಿಲ್ಲ, ಅಂದರೆ ಅದು ಸ್ಥಳೀಯ ಮಿತಿಯಲ್ಲೇ ಇಲ್ಲ, ಲೋಕಲ್ ಲಿಮಿಟ್ಸಲ್ಲೇ ಇಲ್ಲ. ಭಾರತ ಇವತ್ತು ಜಗತ್ತಿನ ಲೆವೆಲಲ್ಲಿ ಬೆಳೆದಿದೆ, ಜಾಗತಿಕವಾಗಿ ಬೆಳೆದಿದೆ. ಹಾಗಾಗಿ ಭಾರತದ ಮಾರುಕಟ್ಟೆ ಇಡೀ ಪ್ರಪಂಚದಾದ್ಯಂತ ಇದೆ. ಇನ್ನೂ ಕೂಡ ನಾವು ಯಾವುದೋ ಕರ್ನಾಟಕದ ಗಂಗರ ಕಾಲದಲ್ಲಿ, ಕದಂಬರ ಕಾಲದಲ್ಲಿ, ಹೊಯ್ಸಳದ ಕಾಲದಲ್ಲಿ ಇರುವಂತಹ ಕರ್ನಾಟಕದಲ್ಲಿಲ್ಲ, ಅಥವಾ ನೆಹರು, ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಭಾರತ ಬದುಕ್ತಾ ಇಲ್ಲ. ಅದನ್ನು ಬಿಟ್ಟು ವರ್ಲ್ಡ್ ವೈಡಲ್ಲಿ ಭಾರತದ ಮಾರುಕಟ್ಟೆ ಬೆಳೆದಿದೆ ಅನ್ನೋದನ್ನು ರೈತರು ಕೂಡ ಅರ್ಥ ಮಾಡ್ಕೋಬೇಕು ಅನ್ನೋವಂತಹ ವಿಚಾರವನ್ನು ಇಲ್ಲಿ ಹೇಳ್ತಾರೆ. ಹಾಗೆ ರೈತರನ್ನು ಪ್ರತ್ಯೇಕವಾಗಿ ಕರ್ನಾಟಕ ಸರ್ಕಾರ ಆಗಲಿ ಅಥವಾ ಭಾರತ ಸರ್ಕಾರ ಆಗಲಿ ರಕ್ಷಿಸಬೇಕು ಅಂತ ಏನಿಲ್ಲ, ಅವುಗಳನ್ನೇ ರಕ್ಷಿಸಿಕೊಳ್ಳುವಂತಹ ಪರಿಸ್ಥಿತಿಯಲ್ಲಿ ಇಲ್ಲದೇ ಇರೋದ್ರಿಂದ ಇನ್ನು ಕೃಷಿಕರನ್ನೇನು ರಕ್ಷಿಸ್ತಾರೆ ಅನ್ನೋ ಅಂಥದ್ದನ್ನು ಇಲ್ಲಿ ಕೇಳ್ತಾ ಹೋಗ್ತಾರೆ ಲೇಖಕರು. ಹೀಗೆ ಜಾಗತಿಕ ಮಟ್ಟದಲ್ಲಿ ವ್ಯಾಪಾರದ ಮಾರುಕಟ್ಟೆ ತೆಗೆದಿರೋದ್ರಿಂದ ಇಲ್ಲಿ ಭಾರತದಲ್ಲಿ ಉದ್ಯಮಪತಿಗಳು ಅಂದರೆ ಬಿಸ್ನೆಸ್ ಮೆನ್ಗಳೇನಿದ್ದಾರೆ ಅವರು ಭಾರತದ ಎಲ್ಲ ಆಗು ಹೋಗುಗಳನ್ನು ನಿರ್ಣಯಿಸುವಂತಹ ವ್ಯಕ್ತಿಗಳಾಗ್ಬಿಟ್ಟಿದ್ದಾರೆ. ಆಯಿತಾ? ಒಂದು ಕಡೆ ರಾಜಕಾರಣಿಗಳು, ಇನ್ನೊಂದು ಕಡೆ ಬಿಸ್ನೆಸ್ ಮೆನ್ಗಳು, ಇವುಗಳ ಮಧ್ಯದಲ್ಲಿ ಪ್ರಜೆಗಳು ಜೋಕರ್ಗಳಾಗ್ಬಿಟ್ಟಿದ್ದಾರೆ ಅಂತ ಇಲ್ಲಿ ಹೇಳ್ತಾರೆ. ಅಂದರೆ ಅಭಿವೃದ್ಧಿ ಅನ್ನೋವಂಥದ್ದು ಇಲ್ಲಿನ ಪ್ರಜೆಗಳ ತೀರ್ಮಾನ ಅಲ್ಲ, ರಾಜಕಾರಣಿಗಳು ಮತ್ತು ಬಿಸ್ನೆಸ್ ಮೆನ್ಗಳು ಸೇರಿ ನಿರ್ಣಯ ಮಾಡುವಂತಹ ತೀರ್ಮಾನ ಆಗಿರುತ್ತೆ. ಈ ಹಿಂದೆ ಇದ್ದಂತಹ ಪಂಚವಾರ್ಷಿಕ ಯೋಜನೆಗಳು ಅಂದರೆ 5 ಇಯರ್ಸ್ ಪ್ಲ್ಯಾನ್ ಆಗಲಿ ಅಥವಾ ಈ ಗೌರ್ನಮೆಂಟ್ ಮತ್ತು ಪ್ರೈವೇಟ್ ಇಬ್ಬರು ಸೇರಿ ಮಿಕ್ಸ್ಡ್ ಸೆಕ್ಟರಲ್ಲಿ ಮಾಡ್ತಿದ್ದಂತಹ ಉದ್ಯಮಗಳಾಗಲಿ ಈಗ ನಮ್ಮ ಹತ್ರ ಇಲ್ಲ ಅನ್ನುವಂತಹ ವಿಚಾರವನ್ನು ಇಲ್ಲಿ ಲೇಖಕರು ತಿಳಿಸ್ತಾ ಹೋಗ್ತಾರೆ. ಇಲ್ಲಿ ಕಷ್ಟಪಟ್ಟು ಓದಿ ಬೆಳೆದು ವಿದ್ಯೆಯನ್ನು ಸಂಪಾದನೆ ಮಾಡಿ ಬೇರೆ ಯಾರದ್ದೋ ದೇಶದಲ್ಲಿ ಇರುವಂತಹ ಒಬ್ಬ ಬಿಸ್ನೆಸ್ ಮೆನ್ನಲ್ಲಿ ನಾವು ನಮಗೆ ಪ್ಲೇಸ್ಮೆಂಟ್ ಸಿಗಲಿ ಅಂತ ಆಶಯವನ್ನು ಹೊಂದುತ್ತಾ ಇದ್ದೀವಿ. ಅಂತಹ ಮಟ್ಟಕ್ಕೆ ಇವತ್ತು ನಾವು ತಲುಪಿದ್ದೀವಿ ಅನ್ನುವಂತಹ ವಿಚಾರವನ್ನು ಇಲ್ಲಿ ಲೇಖಕರು ಹೇಳ್ತಾರೆ. ಹೀಗೆ ರೈತ ಚಳವಳಿ ನಡೆದಂತಹ ಸಂದರ್ಭದಲ್ಲಿ ನಿಡುಗಾಲ ರೈತ ಚಳವಳಿಯಲ್ಲಿ ಒಬ್ಬ ರೈತ ಹೇಳ್ತಾನೆ, ಭೂತಾಯಿ ಮಣ್ಣು ಕೊಟ್ಟವಳೆ, ಆಕಾಶ ಸ್ವಾಮಿ ಮಳೆ ಕೊಟ್ಟವನೆ, ಸರ್ಕಾರ ಏನು ಕೊಡ್ತದೆ ಅಂತ ಕೇಳ್ತಾನೆ ಅಂತ ಹೇಳ್ತಾರೆ. ಇಲ್ಲಿ ನೀರು, ವಿದ್ಯುತ್ತು, ಮಾರ್ಕೆಟು ಕೊಟ್ಟರೆ ಸಾಕು, ನಮಗೆ ಯಾರ ಸಹವಾಸನೂ ಬೇಡಪ್ಪ ಅಂತ ಹೇಳುವಂತಹ ಪರಿಸ್ಥಿತಿಯಲ್ಲಿ ರೈತ ಬಂದು ನಿಂತ್ಕೊಂಡ್ಬಿಟ್ಟಿದ್ದಾನೆ. ಭೂಮಿ ರೈತನ ಸುಪರ್ದಿಯಲ್ಲಿಲ್ಲ ಅಂತ ಹೇಳ್ತಾರೆ. ಭಾರತದ ಮೂಲ ಅಸ್ತಿತ್ವ ಘಟಕಗಳನ್ನು ಛಿದ್ರ ಮಾಡದೆ, ರೀಪ್ಲೇಸ್ ಮಾಡದೆ ಬಿಸ್ನೆಸ್ ಮೆನ್ಗಳು ಭಾರತದಲ್ಲಿ ಬೆಳೆಯೋದಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ಬಿಸ್ನೆಸ್ ಬೆಳಿಬೇಕು ಅಂತಂದರೆ ನಮಗೆ ಭೂಮಿ ಬೇಕು, ಲ್ಯಾಂಡನ್ನ ಅವಶ್ಯಕತೆ ಇದೆ. ಆ ಲ್ಯಾಂಡ್ಗಾಗಿ ಈ ಬಿಸ್ನೆಸ್ ಮೆನ್ಗಳೇನು ಮಾಡ್ತಾರೆ, ಇರುವಂತಹ ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿರುವಂತಹ ಜನರನ್ನು ಅಲ್ಲಿಂದ ಓಡಿಸುವಂತಹ ಕೆಲಸವನ್ನು ಮಾಡ್ತಾರೆ. ಭೂಮಿಯನ್ನು ಆಕ್ಯುಪೈ ಮಾಡ್ಕೊತಾರೆ. ಅದರ ಮುಖಾಂತರ ಅವ್ರಿಗೊಂದಷ್ಟು ಹಣವನ್ನು ಕೊಟ್ಟು ಅವರನ್ನು, ಅಂದರೆ ಯಜಮಾನನಾಗಿದ್ದಂತಹವನನ್ನು ಕೆಲಸಗಾರನನ್ನಾಗಿ ಮಾಡ್ತಾರೆ ಅನ್ನೋವಂಥದ್ದನ್ನು ಇಲ್ಲಿ ಹೇಳ್ತಾರೆ. ಅಂದರೆ ಭೂಮಿ ಇವತ್ತು ರೈತನ ಕೈಯಲ್ಲಿಲ್ಲ, ಭೂ ಸ್ವಾಧೀನದ ಕಾಯ್ದೆ ಅಡಿಯಲ್ಲಿ ರಾಜಕಾರಣಿಗಳ ಕೈಯಲ್ಲಿ ಮತ್ತು ಬಿಸ್ನೆಸ್ ಮೆನ್ಗಳ ಕೈಯಲ್ಲಿದೆ ಅನ್ನೋವಂಥದ್ದನ್ನು ಹೇಳ್ತಾರೆ. ಬೆಂಗಳೂರಲ್ಲಿ 1 ರೂಪಾಯಿಗೂ ಟೊಮೊಟೊ ಕೊಂಡ್ಕೊಳ್ತಿದ್ದಂತಹ ಸಂದರ್ಭದಲ್ಲಿ ಬೆಳಗಾವಿಲಿ 1 kg ಟೊಮೊಟೊಗೆ ಕನಿಷ್ಠ ಅಂದರೆ 15 ರೂಪಾಯಿ ಇರುತ್ತೆ. ಆದರೆ ಬೆಂಗಳೂರಲ್ಲಿರುವಂತಹ ಗ್ರಾಹಕನಿಗೆ ಆ ಟೈಮಲ್ಲೂ ಕೂಡ 5 ರೂಪಾಯಿಗೆ ಟೊಮೊಟೊ ಸಿಗೋದಿಲ್ಲ.
ಅಂದರೆ ಅದರ ಅರ್ಥ ಮಾರ್ಕೆಟ್ ಅನ್ನುವಂಥದ್ದು ರೈತನ ಕೈಯಲ್ಲಿಲ್ಲ. ಕುತೂಹಲದ ಸಂಗತಿ ಏನು ಅಂತಂದರೆ, ಅವನು ಬೆಳೆಯುವಂತಹ ಬೆಳೆಯನ್ನು ಯಾರೋ ಕೊಂಡುಕೊಂಡು ಬಂದು ಯಾರಿಗೋ ಮಾರಾಟವನ್ನು ಮಾಡಿ ಲಾಭವನ್ನು ಮಾಡ್ಕೊತಾರೆ. ಅಂದರೆ ಅರ್ಥ ಇಲ್ಲಿ ಲಾಭ ರೈತನಿಗೆ ಹೋಗಲ್ಲ. ಕೇಂದ್ರ ಮಾರುಕಟ್ಟೆಗೆ ಹೋಗಿ ತಮ್ಮ ಸರಕನ್ನು ಮಾರಾಟ ಮಾಡಿಕೊಂಡು ದುಡ್ಡನ್ನು ಪಡೆಯುವಂತಹ ಜಾಣತನ ರೈತನಲ್ಲಿಲ್ಲ. ಏನು ಯೋಚನೆ ಮಾಡ್ತಾನೆ? ಇಲ್ಲಿಂದ ಅಲ್ಲಿವರೆಗೆ ಯಾರು ಟ್ರಾವೆಲ್ ಮಾಡ್ತಾರೆ, ಅದಕ್ಕೆ ಯಾರು ಅಷ್ಟೊಂದು ಹಣವನ್ನು ಕೊಡ್ತಾರೆ, ಬಿಡು ಮಧ್ಯವರ್ತಿ ಕೈಗೇನ ಒಂದಿಷ್ಟು ಹಣ ಕೊಟ್ಟು ಇಲ್ಲೇ ಜೈ ಅನ್ಸೋಣ ಅಂತ ಹೇಳಿ ಯೋಚನೆಯನ್ನು ಮಾಡ್ತಾರೆ. ಹೀಗಾಗಿ ರೈತನಿಗೆ ಎಲ್ಲೂ ಕೂಡ ಒಂದು ಲಾಭದಾಯಕತೆ ಅನ್ನುವಂಥದ್ದು ಸಿಗೋದೇ ಇಲ್ಲ. ಅದು ದೊಡ್ಡ ವ್ಯಾಪಾರಿಗಳು ಮತ್ತು ಮಧ್ಯವರ್ತಿಗಳ ಚಕ್ರವ್ಯೂಹದಲ್ಲಿ ರೈತ ಬಳಲ್ತಾ ಇರ್ತಾನೆ ಅನ್ನುವಂಥದ್ದನ್ನು ಇಲ್ಲಿ ಲೇಖಕರು ಹೇಳ್ತಾರೆ. ಒಂದು ಕಾಲದಲ್ಲಿ ಭೂಮಿ ಬಂಡವಾಳ ಆಗಿತ್ತು, ಆದರೆ ಈಗ ಅದು ರಾಜಕೀಯದವರ ಬಂಡವಾಳ ಆಗ್ಬಿಟ್ಟಿದೆ, ಜಾತಿ ಬಂಡವಾಳ ಆಗ್ಬಿಟ್ಟಿದೆ, ಮತ್ತು ಪ್ರಬಲರ ಬಹುಸಂಖ್ಯಾತರ ಬಂಡವಾಳ ಆಗ್ಬಿಟ್ಟಿದೆ. ಸಾಹುಕಾರರು ಮುಂಚೆ ಇದ್ದಿದ್ದು ಹಳ್ಳಿಗಳಲ್ಲಿ ಅಂತ ಹೇಳ್ತಾರೆ, ಲಕ್ಷಾಧಿಪತಿ ನಗರಗಳಲ್ಲಿರ್ತಿದ್ದ ಅಂತ ಹೇಳ್ತಾರೆ. ಆದರೆ ಈಗ ಅದೆಲ್ಲ ಹೊರಟೋಯ್ತು. ಈಗ ಕೋಟ್ಯಾಧಿಪತಿ ಅನ್ನೋನು ವಿಶ್ವವಾಸಿ, ಜಗತ್ತಿನ ಎಲ್ಲ ಕಡೆ ಕೋಟ್ಯಾಧಿಪತಿಗಳೇ ಇದ್ದಾರೆ. ಯಾಕೆ ಅಂದರೆ ಭೂಮಿ ಬಂಡವಾಳ ಆಗಿ ರಿಯಲ್ ಎಸ್ಟೇಟ್ ದಂಧೆಯಲ್ಲಿ ಮಾರಾಟ ಆಗ್ತಾ ಇದೆ. ಹಾಗಾಗಿ ಭೂಮಿ ಅನ್ನೋದು ರೈತನಿಗೆ ಪ್ರೊಡಕ್ಟಿವ್ ಆಗಿ ಉಳ್ಕೊಂಡಿಲ್ಲ, ಕೇವಲ ಇನ್ವೆಸ್ಟ್ಮೆಂಟ್ ಆಗಿ ಉಳ್ಕೊಂಡಿದೆ ಅನ್ನೋವಂಥದ್ದನ್ನು ಹೇಳ್ತಾರೆ. ರೈತನನ್ನು ಇಲ್ಲಿ ಮುಂದೆ ಚಿಲ್ಲರೆ ವ್ಯಾಪಾರಿಗಳನ್ನಾಗಿ ಮಾಡುವಂತಹ ಕೆಲಸ ಇವತ್ತು ನಡೀತಾ ಇದೆ ಅನ್ನುವಂಥದ್ದನ್ನು ಇಲ್ಲಿ ಲೇಖಕರು ಹೇಳ್ತಾರೆ.
ಮುಂದಿನ ವಿಡಿಯೋವನ್ನು ಈ ಗದ್ಯದ ಭಾಗ 2ರಲ್ಲಿ ವಿವರಿಸಲಾಗಿದೆ. ಹೆಚ್ಚಿನ ಪಾಠಗಳಿಗಾಗಿ Gamya Kannada Prapancha ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.